ನನ್ನ ಸುಮ್ಮನೆ ಬಿಟ್ಟರೆ ಸರಿ ನೋಡು. ಹ್ಞೂ, ನನಗೆ ಒದ್ದು ನೀನು ಈ ರೀತಿ ಕಟ್ಟಾಕಿದೀಯ ಅಂದರೆ ನಿನಗೆ ಒಳ್ಳೇದಾಗಲ್ಲ. ಹ್ಞೂ, ಒಳ್ಳೇದಾಗಲ್ಲ, ದೇವ್ರಾಣೆಗೂ ಒಳ್ಳೇದಾಗಲ್ಲ. ಹ್ಞೂ, ಅಲ್ಲ, ನನಗೆ ಇನ್ನೂವರೆಗೂ ಯಾವ ಊರಲ್ಲೂ ಹಿಂಗೆ ಮಾಡಿರಲಿಲ್ಲ. ಹ್ಞೂ, ನಿಮ್ಮೂರಾಗ ಹಿಂಗೆ ಮಾಡ್ತಾ ಇದ್ದೀರ ಅಂದರೆ ನಿಮ್ಮೂರಿಗೆ ನೋಡು ಮುಂದೆ ಎಷ್ಟು ಬರಗಾಲ ಬರುತ್ತೆ, ಎಷ್ಟು ಕೇಡ್ಗಾಲ ಬರುತ್ತೆ ಅಂತ ಹೇಳಿ ನೋಡ್ತಿರು.
ಏಯ್ ಮುಚ್ಚಾಲೆ ಬಾಯಿ, ನಿನ್ನಂತನ ಬಾಯಾಗೆಲ್ಲ ನೋಡ್ದಿರೋದೆಲ್ಲ ನಿಜ ಆಗಂಗಿದ್ರೆ ಇನ್ಯಾಕೋ ಮುಚ್ಚ ಬಾಯಿ. ತಿರ್ಗ್ ಮಾತಾಡ್ಬಿಟ್ಟಿದ್ಯ ಅಂದ್ರೆ ನೋಡು, ಇನ್ ಯಾವನು ಎಲ್ಲೇನೋ ಅಂತ ನನ್ಗೆಲ್ಲ ಸೆಂಡಕ್ ಗೊತ್ತೈತೆ. ಸುಮ್ಮನೆ ಬಾಯಿ ಬಿಟ್ರೆ ಸರಿ, ನಿನ್ ಯಾವನೋ ಅಂತ ಲೋಪರ್ ನನ್ನ ಮಗನೇ. ಓ ನೀನೇ ಕಣೋ ಎಲ್ಲನೂ ಇವಾಗ ಪಾಪ ಇವ್ರ ಮನೆಗೂ ಹೋಗಿ ಹೇಳಿರೋದು. ಅನಿಯಮ್ಮ ಇವಾಗ ಅವನಿಗೆ ಕಾಂತಕ್ಕೆ ಫೋನ್ ಮಾಡಿ ಇಲ್ಲಿ ಹೇಳ್ತೀನಿ. ಹ್ಞೂ ಇವನ್ ಫೋಟೋನ ಹೊಡೆದು ಕಳಿಸು. ಇವನು ನಿಮ್ಮ ಮನೆ ಬಾಗ್ಲಕ್ಕೆ ಬಂದು ಶಾಸ್ತ್ರ ಹೇಳಿದ್ನ ಅಂತ ನನಗೇನ ಇವ್ ನನ್ನ ಮಗನೇ ಅಲ್ಗೋಗಿ ಹೇಳಿರೋದು. ಈ ಮದ್ವೆ ಕ್ಯಾನ್ಸಲ್ ಆಗಂಗೆ ಮಾಡ್ರೆ ಈ ನನ್ನ ಮಗನೇ ಇಲ್ಲೂ ಬಂದು ಹಿಂಗೆ ಹೇಳ್ತಾ ಇದ್ದಾನೆ ಅಂದಮೇಲೆ ಅಲ್ಲೂ ಹೋಗಿ ಹಂಗೆ ಹೇಳಿರ್ತಾನೆ. ಈ ನನ್ನ ಮಗನೇ ಎಲ್ಲ ಮಾಡಿರೋದು ಅಂತ ಅನ್ನಿಸ್ತೈತೆ ಗೊಂಬೆಲಮ್ಮ ನನಗೆ. ಅದೇ ಅವರು ಹಂಗೆ ಹೇಳಿದ್ರು. ಹ್ಞೂ ಶಾಸ್ತ್ರದವರು ಯಾರೋ ಬಂದಿದ್ರು ನಮ್ಮ ಮನೆ ತಕ್ಕೆ, ಹಿಂಗೆ ಹೇಳೋಗಿದ್ರು. ಹ್ಞೂ ಯಾರೋ ಒಬ್ಬ ಹಿಂಗೆ ಹೇಳೋದ ಅಂತೇಳಿ ಅವ್ರು ಅದಕ್ಕೆ ಅದಕ್ಕೆ ಎದ್ರಿಕೊಂಡು ಬೇಡ ಅಂತ ಹೇಳಿದ್ರು. ಹ್ಞೂ ನಂಬಿ ಎಲ್ಲನ ಯಾತೆತನ ಹೇಳಿ ಬಂದಿರಬೇಕು ಸಾಮಾನ್ಯ. ಹ್ಞೂ ತಡಿ ಫೋಟೋ ಹೊಡೆದು ಕಳಿಸ್ತೀನಿ, ಅದು ಯಾರು ಏನು ಎತ್ತ ಅಂತ ಹೇಳಿ ಗೊತ್ತಾಗಬೇಕು. ಅದೇ ಮತ್ತೆ. ಹ್ಞೂ ಅಲ್ಲ ಇಂಥವು ಯಾತಕ್ಕೆ ಮಾಡಬೇಕು? ಒಳ್ಳೇದು ಮಾಡೋಕ್ಕಾಗಲಿಲ್ಲ ಅಂದ್ರು ಕೆಟ್ಟದ್ದಂತೂ ಮಾಡಬಾರ್ದು. ಹ್ಞೂ ಯಾರ ಹೇಳ್ಕೊಟ್ಟು ಕಳಿಸಿ ಅವ್ರು ಇವ್ರಿಗೆ. ಹ್ಞೂ ಅಲ್ಲ ಯಾರ ಎಲ್ಲ ನಾ ನಮ್ಮೂರಾಗೆ ಎಲ್ಲ ನೋಡ್ದಂಗೈತಿ. ಅದಕ್ಕೇನೆ ಆ ಗಡ್ಡ ಪಡ್ಡೆ ಎಲ್ಲ ಕಚ್ಕೊಂಬಂದ ಅವನ್ನೆಲ್ಲ ತೆಗಿ ಅಂದರೆ ತೆಗಿಯಲ್ವ ಇಂತಿ. ಹ್ಞೂ ಅದಕ್ಕೆ ನಾನೇ ನನ್ನ ಸಣ್ಣ ನೋಡಿ ಎಲ್ಲ ರಪ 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 ಕಿತ್ತು ಬಿಡ್ತೀನಿ. ಹ್ಞೂ ಕಿತ್ತು ಕೈಯಾಗ ಕೊಡ್ತೀನಿ ನನ್ನ ಮಗನೇ. ಓ ಏನು ತಿಳ್ಕೊಂಡಿದೀಯ ಅವಲ್ಕ? ಹ್ಞೂ ಇನ್ನೂನು ಹಿಂಗೆ ಹಿಂಗೆ ಹುಡಿ ಈ ಊರಿಗೆ ಕೇಡ್ಗಾಲ್ ಬರುತ್ತೆ, ಬರ್ಗಾಲ್ ಬರುತ್ತೆ. ಓಹೋ ಎಲ್ಲ ಇವನ್ ಕೈಯಾಗೈತೆ ಕೇಡ್ಗಾಲ ಬರ್ಗಾಲ. ಮನುಷ್ಯರ ಕೈಯಾಗಿದ್ರೆ ಇನ್ನ ಮನುಷ್ಯನ ಹಿಡಿಯಕ್ ಆಗ್ತಿರ್ಲಿಲ್ಲ ಕಣೋ ಹೊಲ್ಕ. ಓ ಮುಚ್ಚ ಬಾಯಿ, ಯಾವ ನೀನ್ ಹೇಳೋ ಬೊಗಳವು ಯಾವೂರನು ಯಾಕೆ ಹಿಂಗ್ ಮಾಡ್ದೆ, ಯಾಕೆ ಹಿಂಗ್ ಯಾಕೆ ಹಿಂಗೆ ಹೇಳ್ದೆ, ಅಲ್ಗೂ ಹೋಗಿ ಗಂ ಗೊಂಬೆಲಮ್ಮನ ಮಗಳು ನೀನ್ ಕೊಡ್ಬೇಕಲ್ಲ, ಅವ್ರ ಗಣ್ಣರ್ ತಕ್ಕ ಹೋಗಿ ಹಿಂಗೆ ಹೇಳ್ ಬಂದಿದ್ಯಾ ಅಂತ ಹೇಳಿ ನನಗೆ ಚಂದಾಗ್ ಗೊತ್ತೈತಿ. ಹ್ಮ್ ಅದನ್ನೆಲ್ಲ ಒಪ್ಕೆ ಮತಕ ನೀನ್ ಬಿಟ್ರೆ ಕೇಳು, ಊರಾಗ ನಮ್ಮ ಊರನ್ನೆಲ್ಲ ಖಾಲಿ ಹಾಕ್ಸಿ ನಿನ್ ಕಲ್ಲ ಕೊಡಿಸ್ತೀನಿ ನನ್ನ ಮಗನೇ. ಎಲ್ಲಾರು ಕಲ್ತಾನ್ ಪಟ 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 ಎಸಿಬೇಕು ಎಲ್ಲಾರು. ಹ್ಮ್ ಎಲ್ಲಾರು ಅವಾಗಿಂದ ಹೋಗ್ತೋಗ್ಯಾರ ನಮ್ಮ ಊರಾಗ್ಲಾರೆಲ್ಲನ. ನೀನ್ ಯಾವ ಊರನು ಯಾಕೆ ಬಂದಿದ್ದೆ, ಯಾಕೆ ಹಿಂಗ್ ಮಾಡ್ದೆ, ನೀನೇ ಹೋಗಿ ಅಲ್ಲೆಲ್ಲ ಹೇಳ್ ಬಂದಿದ್ಯಾ ಅಂತೇಳಿ ನೀನ್ ಏನ್ ಸತ್ಯ ಇದ್ರು ಅದನ್ನೆಲ್ಲ ಒಪ್ಕೋಬೇಕು. ಒಪ್ಕೆ ಮತಕ ಬಿಡಲ್ಲ ಕಣೋ, ನಿಂತ್ಕೊಳ ಹಂಗೆ ಕಟ್ಟಾಕ್ತೀನಿ, ಒಂದ್ ತೊಟ್ಟು ನೀರುನು ಕೊಡಲ್ಲ, ಉಂಬಕ್ಕೂ ಇಕ್ಕಲ್ಲ ನನ್ನ ಮಗನೇ. ಇಂಥವೇನು ಹೆಣ್ಮಕ್ಳು ಜೀವನ ಹಾಳು ಮಾಡಕ್ಕೆ ಇಂಥವು ಹೇಳೋದು ನೀನು? ಹೆಂಗ ಬಿಡು, ಸೆನಕಿರೋದು ಸೆನಕಿರ್ಲಿ ಅಂತ ಹೇಳ್ಬೇಕು. ಯಾ ನನ್ನ ಮಕ್ಳು ಹೇಳ್ಕೊಟ್ಟು ಕಳ್ಸ್ಯಾವ್ರೆ, ಇನ್ನು ನೀನೇ ಮಾಡಿದ್ಯಾ, ಯಾಕೆ ಮಾಡ್ದೆ, ಏನು ಅವ್ರ ಮನೆ ಬಾಕ್ಲಕ್ ಬಂದು ಯಾಕೆ ಇಂಥವೆಲ್ಲ ಹೇಳ್ದೆ, ಯಾಕೆಲ್ಲ ಹೆಂಗೆಲ್ಲ ಎದುರಿಸ್ದೆ, ಅದನ್ನೆಲ್ಲ ನೀನು ಹೇಳಿ ಹೇಳ ತಕ ಬಿಡಲ್ಲ, ಬಿಡಲ್ಲ ಕಣೋ, ಬಿಡಲ್ಲ. ನಮ್ಮಯ್ಯಪ್ಪ ಹಂಗಂತಿತ್ತು. ಹ್ಞೂ ಹಿಂಗೆ ಬಂದಿದ್ನಂತೆ, ಹಿಂಗೆ ಒಂದಂತೆ, ಎಲ್ಲನ ಎದುರಿಸಿದ್ನಂತೆ, ಹಿಂಗೆ ಮಾಡಿದ್ನಂತೆ ಅಂತ ಹೇಳಿ ನಮ್ಮಯ್ಯಪ್ಪನೂ ಹಂಗಂತ ಹೇಳಿ ಹೇಳ್ತಿತ್ತು. ಹ್ಞೂ ನನಗೆ ಅದಕ್ಕೇನೆ ನೋಡು ಎಂತೆಂತ ನನ್ನ ಮಕ್ಳು ಇರ್ತಾರೆ ಯಪ್ಪ ದೇವ್ರೇ ಅಮ್ಮಂಗಾತು. ಹ್ಞೂ ಇಂಥದ್ದೆಲ್ಲ ನಂಬಿಕೆ ಕೂಕಂಡ್ರಿ ಏನು ಪಡ್ಲಸ್ ಮಕ್ಕ?
ಹಾಂ ಅಲ್ವಿ? ಅಯ್ಯೋ ದೇವ್ರೆ. ಹ್ಞೂ ನಿಂಗೂ ಮೋಸ ಮಾಡಾರಿರ್ತಾರೆ ಜನ ಅಮ್ಮಂಗಾಗುತ್ತೆ. ಮೈಯೆಲ್ಲ ಎಚ್ಚರಿಕಿದ್ರೆ ಮಾತ್ರ. ಹ್ಞೂ ಏನಿಲ್ಲ, ದುಡ್ಡು ಪಡ್ಡು ಎಲ್ಲ ಕಳ್ಕೊಂಡು ನಾವು ಒಳಗೆ ಹೋಗ್ಬೇಕಾಗುತ್ತೆ ಅಂತ ನನ್ನ ಮಕ್ಕಳಿಂದಾನ. ಹ್ಞೂ ಐನೂರು ಸಾವಿರ ದಕ್ಷಿಣೆ ಇಕ್ಕು ಅಂತ ಕೇಳ್ತಾನ. ಐನೂರು ಸಾವಿರ ದಕ್ಷಿಣೆ ಇಕ್ಕಕ್ಕಾಗುತ್ತೆ ಇಂತ ನನ್ನ ಮಕ್ಕಳಿಗೆಲ್ಲನ? ದುಡ್ಕೊಂಡು ತಿಂಬ ಯೋಗ್ಯತೆ ಇಲ್ಲಿ ಐನೂರು ಸಾವಿರ ದಕ್ಷಿಣೆ ಇಕ್ಕಿ ಇವನು ಹಿಂಗೆಲ್ಲ ಮಾತಾಡ್ತಾನಲ್ಲ. ಹಾಂ, ನೀ ಇಂಥ ಇಂಥ ನನ್ನ ಮಕ್ಕಳೆಲ್ಲ ಅಲ್ಲ ಇಲ್ಲದೆಲ್ಲನ ನೋಡ್ಕೊಂಡು ಅಲ್ಲಿ ಇವ್ನಿಗೆ ಏನು ಗೊತ್ತು? ಹ್ಞೂ ಮುಂದೆ ಅವ್ನು ಮದುವೆ ಆದರೆ ನಿನ್ನ ಗಂಡ ಅಟಕೊಂತಾನೆ ಗೊಟಕೊಂತಾನೆ, ನಿನಗೆ ಗಂಡಂತರ ಕಾದೈತೆ, ಈ ಮನೆ ಸುಟ್ಟು ಭಸ್ಮ ಆಗುತ್ತೆ ಅಂತ ಮಾತಾಡ್ತಾನೆ. ಅಲ್ಲ, ಅವ್ರಿಗೆ ಹಂಗೆ ಹೇಳಿರಿ, ಅವ್ರಿಗೆ ಹೇಳ್ತಿದ್ದಾಗ ಹೇಳು. ಹಾಂ, ಅಡಿ ಫೋಟೋ ಹೊಡೆದು ಕಳಿಸ್ತೀನಿ, ಕಳಿಸಿ ಫೋನ್ ಮಾಡ್ತೀನಿ. ಹಾಂ, ಇವನೇ ಬಂದಿದ್ದು ನಿಮ್ಮ ಅಂತಕ್ಕೆ ಶಾಸ್ತ್ರ ಹೇಳ್ತೀನಿ, ಭವಿಷ್ಯ ಹೇಳ್ತೀನಿ ಅಂತೇಳಿ ಇವನೇ ನಾನು ಬಂದಿದ್ನೇನೋ ಅಂತ ಕೇಳ್ತೀನಿ ಅವ್ರಿಗೆ. ಹ್ಞೂ ಕೇಳೋದಿಲ್ಲಿ. ಹ್ಞೂ ಅವ್ರು ಇದ್ಕಿದ್ದಂಗೆ ಮತ್ತೆ ಫೋನ್ ಮಾಡಿ ನಮ್ಗೆ ಇಷ್ಟ ಇಲ್ಲ ಈ ಮದ್ವೆ ಅಂತ ಹೇಳಿ ಹೇಳ್ಯಾರೆ ಅಂದರೆ ಹಾಂ ಕೇಳಿಸ್ಬೇಕು ಅಂತಲೇ ಹಿಂಗೆಲ್ಲ ಹೇಳ್ಕೊಂಡು ಬಂದಿರೋದು. ಹ್ಞೂ ಕೇಳಿಸ್ಬೇಕು ಅಂತ ಅಲ್ಲೂ ಹೇಳಿ ಇಲ್ಲೂ ಹೇಳ್ಕೊಂಡು ಬಂದವ್ರಿ. ಅವರೆಲ್ಲನ ಎಲ್ಲಾರು ಏನೋ ಎತ್ತ ಅಂತ ಹೇಳಿ ತಿಳ್ಕೊಂಡು ಎಲ್ಲನ ಇದು ಮಾಡಿರೋದು. ಓ ಎಂತೆಂತಾರು ಇರ್ತಾರಪ್ಪೋ ದೇವ್ರೇ. ಹ್ಞೂ ಕಳಿಸಿ ಹೇಳ್ತೀನಿ. ಹೇಳೋ, ಅಲ್ಲಿ ಹೋಗಿ ಹೇಳಿ ಬಂದಿದ್ಯಾ ಇಲ್ವ? ನೀನೇ ಹೇಳಿರೋದಂತ ನನಗೇನೋ ನಿನ್ನ ಮೇಲೆ ಅನುಮಾನ, ನೀನು ಒಪ್ಕೋಬೇಕು ಅಷ್ಟೇನೆ.
ಯಪ್ಪ, ನಾವೆಲ್ಲಿಗೂ ಹೋಗಿಲ್ಲ, ನಾವೆಲ್ಲೂ ಏ ಹೋಗಿಲ್ಲ, ಇಲ್ಲೇ ಸುತ್ತಮುತ್ತಳ್ಳೆಗೆ ಅಷ್ಟೇ ನಾನು ಭಿಕ್ಷೆ ಬೇಡ್ತಿರೋದು. ಹ್ಞೂ ನನಗೆ ದೋಷ ಇತ್ತು. ನನಗೆ ಯಾರೋ ಹೇಳಿದರು ಈ ರೀತಿ ಮನೆ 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 ಭಿಕ್ಷೆ ಬೇಡಿ ಈ ರೀತಿ ಎಲ್ಲನ ಹೇಳ್ಕೊಂಡು ನೀನು ಇದು ಮಾಡಬೇಕು ಅಂತ ಯಾರ್ಯಾರೋನ ನನಗೆ ಹೇಳಿದರು. ಹ್ಞೂ ಅದಕ್ಕೆ ಹ್ಞೂ ನಾನು ಹಿಂಗೆ ಮಾಡಿದ್ದು. ನನಗೆ ಏನೋ ದೋಷ ಇತ್ತು. ನಾನು ಆವಾಗಿಂದಲೂ ಇದು ನಮ್ಮ ಪದ್ಧತಿ. ಹ್ಞೂ ನಮ್ದು ಏನೈತೆ ಅದನ್ನು ನಾವು ಮಾಡ್ತೀವಿ. ಹ್ಞೂ ನಮ್ಮ ಬಾಯಾಗ ಏನು ಬರುತ್ತೋ ಅದನ್ನು ನುಡಿತೀನಿ. ಹ್ಞೂ ನಮ್ಮ ಬಾಯಾಗ ಏನು ಬರುತ್ತೋ ಅದನ್ನು ನಾನು ಹೇಳೇ ಹೇಳ್ತೀನಿ ಅಷ್ಟೇ. ನಾನೇನೇನು ಇಲ್ಲದ್ದೇನು ಹೇಳಿಲ್ಲ. ನನ್ನ ಬಾಯಾಗ ಬಂದಿದ್ದ ದೇವರು ಏನು ನುಡಿಸಿದ್ನ ನನ್ನ ಬಾಯಾಗೆ ಅದನ್ನು ನುಡ್ದಿದ್ದೀನಿ ಅಷ್ಟೇ. ಹ್ಞೂ ಬೇರೆ ಎಂಥದ್ದು ಇಲ್ಲ, ಏನೂ ಇಲ್ಲ. ಸುಮ್ಮನೆ ಏನೇನೋ ಮಾತಾಡಬೇಡ್ರಿ.
ಹಲೋ ಹಲೋ ಕಾಂತು.
ಹಲೋ, ಹೇಳ್ರಿ.
ಇವಾಗ ನಿನಗೆ ಒಂದು ಫೋಟೋ ವಾಟ್ಸಪ್ ಮಾಡಿದ್ದೀನಿ. ಇವ್ರೇನಾದ್ರೂ ನಿಮ್ಮ ಹತ್ರ ಏನಾದರೂ ಶಾಸ್ತ್ರ ಹೇಳಕ್ಕೆ ಬಂದಿದ್ರಾ? ಹಾಂ ನೋಡಿ, ಒಂದು ಫೋಟೋ ವಾಟ್ಸಪ್ ಮಾಡಿದ್ದೀನಿ ನೋಡ್ರಿ. ಹಿಂಗೆ ನಮ್ಮ ಮನೆ ಹತ್ರನೂ ಹಿಂಗೆ ಬಂದಿದ್ರು ಅವರು, ಹಿಂಗೆ ಹೇಳಿದ್ರು ನಿನ್ನ ಗಂಡ ನಿನ್ನ ಮದುವೆ ಆಗಿ ಒಂದು ತಿಂಗಳು ಒಂದು ತಿಂಗಳೊಳಗೆ ಗೊಟಕ್ಕಂತಾನೆ ಅಂತ ಹೇಳಿ ಏನೇನೋ ಹೇಳಿದರು. ಹಿಂಗೇನೋ ಹೇಳ್ತೀನಿ, ಹಂಗೆ ಹೇಳ್ತೀನಿ, ಹಿಂಗೆ ಹೇಳ್ತೀನಿ ಅಂತೇಳಿ ಹಿಂಗೆ ಏನೋ ವೇಷ ಧರಿಸ್ಕೊಂಡು ಬಂದಿದ್ರು. ನೋಡು ನೋಡು, ಬ ವಾಟ್ಸಪ್ ಮಾಡಿದ್ದೀನಿ ನೋಡು.
ಒಂದು ನಿಮಿಷ ನೋಡ್ತೀನಿ.
ಬರ್ರಿ ಅನ್ನು. ಹ್ಞೂ ಅವ್ರಿಗೂ ಗೊತ್ತಾಗಲಿ, ಬರ್ರಿ ಅನ್ನು. ಹ್ಞೂ ಇವನು ಬೈಗಾಗ ತಕ ಇಲ್ಲೇ ಕಟ್ಟಾಕಿರ್ತೀವಿ, ಅವ್ನು ಒಪ್ಕೆ ಮತ್ತಕ್ಕ ಬಿಡಲ್ಲ, ಬರ್ರಿ ಅನ್ನು. ನೀವು ಈಗಿಂದ ಈಗಲೇ ವಾಲ್ಟು ಬೆಂಗಳೂರಿಂದ ಬರ್ರಿ ಅನ್ನು. ಹೆಂಗು ಇವತ್ತು ರಜೆ ಐತೆ, ಬರ್ರಿ ಅಂತಂದು. ಎಲ್ಲಿದ್ದೀರಕ್ಕಂತೂ ಊರಿಗೆ ಬಂದಿದ್ದೀರೇನು ಬೆಂಗಳೂರಲ್ಲಿದ್ದೀರೋ?
ಊರಲ್ಲೇ ಇದ್ದೀವಿ ಏನಿ. ಅಮ್ಮ ಇನ್ನೇನು ಬೇಡ ಅಂತ ಹೇಳ್ತಲ್ಲ, ಅದಕ್ಕೆ ನಾವು ಇನ್ನೇನು ಊರಲ್ಲೇ ಬಂದಿದ್ವಿ. ಹ್ಞೂ ಊರಿಗೆ ಬಂದಿದ್ರು ಅವರು, ಶಾಸ್ತ್ರ ಹೇಳೋರು. ಹ್ಞೂ ಇವರೇನೆ, ನಾವು ಊರಲ್ಲಿ ಇರಬೇಕಾದ್ರೆ ಬಂದಿದ್ದರು. ಹ್ಞೂ ಇವರೇ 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 ನೋಡಿದ್ದೀನಿ.
ಓ, ನಾನು ಹೇಳಲಿಲ್ಲ ನಮ್ಮಂಗಾರೆ ಇವನೇನೆ ಅಂತ ನೋಡು. ಹ್ಞೂ ಬರ್ರಪ್ಪ ಕಾಂತ, ನಿಮ್ಮಮ್ಮ ನಿಮ್ಮಪ್ಪ ಏನೆಲ್ಲ ಕರ್ಕೊಂಡು ಬರ್ರಿ ಇಲ್ಲಿ. ಹ್ಞೂ ಇಲ್ಲಿ ಕಟ್ಟಾಕಿದಿ ಬರ್ರಿ. ಹಿಂಗೇನೆ ಇವ್ರ ಮನೆ ಬಾಕ್ಲಾಕೋ ಬಂದು ಹಿಂಗೆ ಹೇಳ್ದ, ಬಾ ಇಲ್ಲಿ, ಇವ್ನು ಯಾರೋ ಏನೋ ಎತ್ತ ಯಾಕೆ ಬಂದಿದ್ದ, ಈ ಮದ್ವೆ ಕೆಡಿಸ್ಬೇಕು ಅಂತಲೇ ಬಂದವನಿ ಅಂತ ಹೇಳಿ ಎಲ್ಲ ಗೊತ್ತಾಗುತ್ತೆ. ಬಾ ಇಲ್ಲಿಗೆ ಬಾ ಇಲ್ಲಿ, ಅವನ ಬಾಯಿಂದಲೇ ಬರುತ್ತೆ ಅವ್ನು ಯಾಕೆ ಬಂದಿದ್ದ, ಯಾಕೆ ಹೇಳ್ದ, ಏನೋ ಎತ್ತ ಅಂತೇಳಿ ಗೊತ್ತಾಗುತ್ತೆ. ಅದನ್ನೆಲ್ಲ ನಾವು ಬಾಯ್ ಬಿಡ್ತಾನೆ, ಬರ್ರಿ ಇಲ್ಲಿ ನೀವು. ಇವ್ರು ಯಾರೋನೋ ನಮ್ಮ ಮದುವೆ ಕ್ಯಾನ್ಸಲ್ ಮಾಡಬೇಕು ಅಂತೇಳಿ ನಮ್ಮ ಮ್ಯಾಗ್ಲಿರೋ ಸಿಟ್ಟಿಗೆ ನಿಮ್ಮ ಮನೆ ಬಾಗಿಲಿಗೂ ಬಂದು ಈ ರೀತಿ ಎಲ್ಲನ ಹೇಳಿ ಮದುವೆ ಕ್ಯಾನ್ಸಲ್ ಆಗಲಿ ಅಂತ ಹೇಳಿ ಹೊಟ್ಟೆ ಕಿಚ್ಚಿಗೆ ಈ ರೀತಿ ಮಾಡ್ತಾ ಇರೋದಕ್ಕಂತೂ. ಹ್ಞೂ ಅದಕ್ಕೇ ನಾನು ನಿಮಗೆ ಫೋನ್ ಮಾಡಿದೆ. ಹ್ಞೂ ಸರಿ ಬರ್ತೀರಾ ನೀವು? ಊರಲ್ಲಿದ್ರೇ ಒಂದು ಒಂದು ಕಾಲು ಗಂಟೆ ಒಂದು ಅರ್ಧ ಗಂಟೆ ಬಂದು ಹೋಗಿ. ಹ್ಞೂ ಬಂದು ಅದೇನು ತಿಳ್ಕೊಂಡು ಹೋಗಿ, ಮಾಹಿತಿ ಎಲ್ಲನ ತಿಳ್ಕೊಂಡು ಅದು ಯಾಕೆ ಬಂದಿದ್ರು ಏನು ಅಂತ ಗೊತ್ತಾಗುತ್ತೆ. ಹ್ಞೂ ಮದುವೆ ಕ್ಯಾನ್ಸಲ್ ಮಾಡ್ಬೇಕಂತಲೇ ಬಂದವ್ರೆ, ಅಲ್ಲೇ ತಿಳ್ಕೊಳ್ರಿ ನೀವು ಎಂತೆಂಥವ್ರು ಇರ್ತಾರೆ ಅಂತ. ನಿಮ್ಗೆ ಇಷ್ಟ ಇಲ್ಲ ಅಂತಂದರೆ ಬೇಡ, ಬಲವಂತ ಬೇಡ. ಆದ್ರೂ ನೋಡ್ರಿ ಎಂತೆಂಥ ಜನ ಇರ್ತಾರೆ, ಹೆಂಗೆ ಮೈಯೆಲ್ಲ ಎಚ್ಚರಿಕೆ ಇರಬೇಕು ಅನ್ನೋದು ತಿಳ್ಕೊಬೇಕು. ಅದಕ್ಕೆ ಬರ್ರಿ ಇಲ್ಲಿ. ಹ್ಞೂ ಗೊತ್ತಾಗುತ್ತೆ ಯಾಕೆ ಏನು ಅಂತೇಳಿ, ಯಾಕೆ ಹೇಳಿದ್ರು ಅಂತೇಳಿ ಗೊತ್ತಾಗುತ್ತೆ, ಎಲ್ಲ ಹೇಳ್ತಾನೆ. ಹ್ಞೂ ಬಾಯ್ ಬಿಟ್ಟು. ಅಲ್ಲ ನೋಡು, ಇವನು ಇವನೇ ತಾನೇ ಬಂದಿದ್ದು, ನೋಡಿದ್ರಲ್ಲ ಫೋಟೋನ?
ಹಾಂ ನೋಡಿದೆ ನೀ, ಇವನೇ ಬಂದಿರಿದ್ದು. ಹ್ಞೂ ಇವರೇ ನಮ್ಮಮ್ಮ ಕುಂಡ್ರಿಸ್ಕೊಂಡು ಅವ್ರ ಹತ್ರ ಎಲ್ಲನ ದೀಪ ಹಚ್ಬಿಟ್ಟು ಊದ್ಗಡ್ಡಿ ಕಡ್ಡಿ ಬೆಳಗಿ ಎಲ್ಲನ ಒಂದು ಎರಡು ಸಾವಿರ ದಕ್ಷಿಣೆ ಇಟ್ಟು ಎರಡು ಸಾವಿರ ರೂಪಾಯಿ ಏನೋ ಇಟ್ಬಿಟ್ಟು ಎಲ್ಲ ಶಾಸ್ತ್ರ ಎಲ್ಲ ಕೇಳಿದರು. ಹ್ಞೂ ಇವರೇನೆ ಇವರೇನೆ ನಮ್ಮಮ್ಮ ಶಾಸ್ತ್ರ ಅದು ಇದು ಅಂತಂದರೆ ತುಂಬ ನಂಬ್ತಾರೆ. ಹ್ಞೂ ಆ ಥರ ಅಂದರೆ ನಂಬ್ತಾರೆ. ನಾನು ಹೇಳ್ದೆ, ಅಮ್ಮ ಇಂಥವರು ಹಿಂಗೆಲ್ಲ ಬಂದು ಹೇಳೋರದೆಲ್ಲ ನಂಬೇಡ ಅಮ್ಮ, ಅದು ಶಾಸ್ತ್ರ ಹೇಳೋರು ಹಂಗೆ ಅಂತೇಳಿ ಅವರೇ ಬೇರೆ ಇರ್ತಾರೆ ಅಂತ ಹೇಳಿ ನಾನು ಹೇಳ್ದೆ ನಮ್ಮಮ್ಮನಿಗೆ. ಹ್ಞೂ ಇವ್ರು ಯಾರನೋ ಇಂಥವರೆಲ್ಲ ನಂಬೇಡಮ್ಮ ಅಂತ ಹೇಳಿ ಹೇಳಿದ್ದೆ. ಇಲ್ಲ ಕಣಪ್ಪ ಇಲ್ಲ ಕಣಪ್ಪ, ಹೇಳೋದು ನಿಜ ಸತ್ಯ ಅಂತ ಹೇಳಿ ನಮ್ಮಮ್ಮ ಏನು ನಂಬಿಡ್ತು. ಹ್ಞೂ ಇವ್ರು ಹೇಳೋದೆಲ್ಲ ನಂಬಿಡ್ತು.
ಅಲ್ಲ ಕಣಪ್ಪ, ಇರ್ತಾರೆ ಶಾಸ್ತ್ರ ಅದು ಕೇಳೋಕು ಅದಕ್ಕಂತಲೇನೆ ಅದನ್ನು ಕೆಲಸ ಮಾಡ್ಕೊಂಡು ಅದೇ ಉದ್ಯೋಗ ಮಾಡ್ಕೊಂಡು ಇರ್ತಾರೆ ಹೇಳೋರು ಅಂತಾರೆ ನಂಬೋದು. ಹ್ಞೂ ಹಿಂಗೆ ವೇಷ ಧರಿಸ್ಕೊಂಡು ಈ ಮದುವೆ ಕ್ಯಾನ್ಸಲ್ ಮಾಡ್ಬೇಕು ಅಂತ ಅದೇ ಉದ್ದೇಶವಾಗಿ ವೇಷ ಧರಿಸ್ಕೊಂಡು ಬಂದಿರೋದು ಇವರು. ಹ್ಞೂ ಶಾಸ್ತ್ರ ನಂಬೇಕಣಪ್ಪ, ನಂಬೇಕು, ಎಲ್ಲರೂ ಎಲ್ಲ ನಂಬೇಕು. ಇವತ್ತು ಶಾಸ್ತ್ರ ಭವಿಷ್ಯ ಇದೆಲ್ಲ ಇರೋದ್ರಿಂದಲೇ ಎಷ್ಟೋ ಜನಗಳಿಗೆ ಸ್ವಲ್ಪ ನಂಬಿಕೆ ಅನ್ನೋದು ಇರೋದು. ಆದರೆ ಇಂಥ ನನ್ನ ಮಕ್ಕಳೆಲ್ಲ ಹೇಳೋದಲ್ಲ, ಹಾಂ ಇವರು ಇದು ಇದು ಹೇಳಕ್ ಬಂದಿಲ್ಲ, ಹಾಂ ಕೆಡ್ಸಕ್ಕೆ ಬಂದಿರೋದು. ಹ್ಞೂ ಈ ಮದುವೆ ಅದು ಇದು ಅಂತೇಳಿ ಕೆಡ್ಸಕ್ಕೆ ಬಂದಿರೋದು ಕಣಪ್ಪ ಇವರು. ಬರ್ರಿ, ಬಂದು ಹೋಗಿ, ಬಂದು ಅದೇನು ಮಾತಾಡ್ಕೊಂಡು ಆಮೇಲೆ ಹೋಗಿರಂತೆ ಬರ್ರಿ. ಅದೇ ಮತ್ತೆ ಬಾ, ಅವ್ರಿಗೂ ಬಂದ್ರೆ ಗೊತ್ತಾಗುತ್ತೆ ಪಾಪ. ಹ್ಞೂ ಅವರು ಇಂಥ ನನ್ನ ಮಕ್ಳು ಹೇಳಿರೋದೆಲ್ಲನ ನಿಜ ಅಂತ ತಿಳ್ಕೊಂಡೇನೆ ಪಾಪ ಮದುವೆ ಕ್ಯಾನ್ಸಲ್ ಮಾಡಿರೋದು. ಹ್ಞೂ ಸುಮ್ಮ ಸುಮ್ಮನೆ ಅದನ್ನ ಹೇಳ್ತೀನಿ ಇದನ್ನ ಹೇಳ್ತೀನಿ ಅಂತೇಳಿ ವೇಷ ಧರಿಸ್ಕೊಂಡು ಹೋಗಿರೋದು ನಿನ್ನ ಮಗ. ಹ್ಞೂ ಅದೇ ಮತ್ತೆ ನೋಡಮ್ಮ ಎಂತೆಂಥವ್ರು ಇರ್ತಾರೆ, ಹೆಂಗೆ ಮಾಡ್ತಾರೆ. ನಮಗೆ ಇದ್ಕಿದ್ದಂಗೆ ಯಾರು ಫೋನ್ ಮಾಡಿ ಈ ಮದುವೆ ಇಷ್ಟ ಇಲ್ಲ ನಮಗೆ, ಹಂಗೆ ಹಂಗೆ ಹಿಂಗೆ ನಮ್ಗೆ ಅಮ್ಮ ಹುಡುಗಿನ ಮದುವೆ ಮಾಡ್ಕೊಂಡ್ರೆ ನಮ್ಗೆ ಆಗಿ ಬರೋದಿಲ್ಲ ಹಿಂಗೆ ಹೇಳಿದ್ರು, ಯಾರೋ ಬಂದಿದ್ರು ಅಂತ ಹೇಳಿ ಹೇಳ್ಬಿಟ್ರೆ ನಮ್ಗೊಂಥರ ಭಯವಾದಂಗೆ ಆಗ್ಬಿಡ್ತು. ಇದ್ಕಿದ್ದಂಗೆನೆ ಫೋನ್ ಮಾಡಿ ಯಾಕಪ್ಪ ಹಿಂಗೆ ಹೇಳಿದ್ರು ಅಂತ. ಹ್ಞೂ ನೋಡು, ನಂಬರಾದರೆ ಎಲ್ಲ ನಂಬ್ಕೊಬಿಡ್ತಾರೆ. ಹ್ಞೂ ಅಲ್ಲ ನಂಬಬೇಕು, ಆದರೆ ಇಂಥ ನನ್ನ ಮಕ್ಳು ಹೇಳಿದ್ದೆಲ್ಲ ಯಾರು ನಂಬ್ತಾರೆ? ಹಾಂ ಅದಕ್ಕೆ ಹೇಳೋ ಅಂಥವ್ರು ಇರ್ತಾರೆ, ಕೇಳೋ ಅಂಥವ್ರ ಹತ್ರ ಹೋಗ್ಬೇಕು, ಕೇಳಬೇಕು. ಹಾಂ ಹಂಗೆ ಯಾರೂ ಹಿಂಗೆ ಬರೋದಿಲ್ಲ. ಹ್ಞೂ ಹಂಗೆ ಎಲ್ಲನ ನಿಜವಾಗಿ ಎಲ್ಲನ ಹೇಳೋ ಅಂಥವ್ರು ಅಂಥವ್ರು ಯಾರೂ ಹಿಂಗೆ ಬರೋದಿಲ್ಲ. ಹ್ಞೂ ಅವ್ರ ಪಾಡಿಗೆ ಅವ್ರು ಇರ್ತಾರೆ ಏನೋ ಮಾಡ್ಕೊಂಡು. ಆದರೆ ನೋಡಿ ನನ್ನ ಮಗ ಎಂಥ ಕೆಲಸ ಮಾಡಿದಾನೆ. ಅಲ್ಲಿಗೂ ಹೋಗಿ ಹೇಳಿ ಇಲ್ಲೂ ಬಂದು ಹೇಳಿ ಕೆಡಿಸ್ಬೇಕು ಅಂತ ಬಂದವನಲ್ಲ, ಇವನು ಯಾರು ಇರ್ಬೋದೇ, ನೀನು ಯಾರು ಅಂತ ಚೆನ್ನಾಗಿ ಗೊತ್ತೈತೆ, ನೀನು ಬಾಯ್ ಬಿಟ್ಟರೆ ಸರಿ. ಹಾಂ, ನೀನು ಯಾರು ಏನು ಯಾರು ಹೇಳ್ಕೊಟ್ರು, ಯಾಕೆ ಹಿಂಗೆ ಮಾಡಿದೆ ಏನು ಎತ್ತ ಎಲ್ಲ ಹೇಳಿರೇ ಸರಿ, ಹೇಳಲಿಲ್ಲ ಅಂತ ಬಿಡಲ್ಲ. ಅವ್ರು ಬರಲಿ ತಾಡಿ. ಹ್ಞೂ ಐದಾವೆ. ನೋಡಿದ್ರಲ್ಲ ವೀಕ್ಷಕರೇ, ಇವನ್ನ ತಂದು ಕಟ್ಟಾಕಿದ್ದೀವಿ. ಫೋಟೋ ಕಳಿಸಿ ಅವನ್ನ ಕೇಳಿದ್ಕೆ ಹ್ಞೂ ಇವರೇ ಬಂದಿದ್ದು, ಮನೆ ಹತ್ರ ಹೇಳ ಹೇಳ್ತೀನಿ ಅಂತೇಳಿ ಬಂದು ಅವರಮ್ಮ ಪಾಪ ಅವರಮ್ಮಯ್ಯ ಕಾಂತರಮ್ಮಯ್ಯ ಎಲ್ಲನೂ ಕೇಳೈತೆ. ಹ್ಞೂ ಒಂಥರ ಅವರು ನಮ್ಮ ಒಂಥರ ಜಾಸ್ತಿ ನಂಬಿಡ್ತಾರೆ ಒಬ್ಬೊಬ್ರು ಇಂಥದ್ದೆಲ್ಲನ. ಹ್ಞೂ ಅದಕ್ಕೇ ಇವನು ಇಲ್ಲದೆಲ್ಲನ ಕೆಡಿಸ್ಬೇಕು ಅಂತಲೇ ಈ ರೀತಿ ವೇಷ ಹಾಕ್ಕೊಂಡು ಈ ಮದುವೆ ಕ್ಯಾನ್ಸಲ್ ಮಾಡ್ಬೇಕಂತಲೇ ಈ ರೀತಿ ವೇಷ ಹಾಕ್ಕೊಂಡು ಬಂದಿರೋದು. ಹ್ಞೂ ಹಂಗೆ ಹೇಳ್ತೀನಿ ಹಿಂಗೆ ಹೇಳ್ತೀನಿ, ನಿಮ್ಮ ಮುಂದೆ ಹಂಗಾಗುತ್ತೆ ಹಿಂಗಾಗುತ್ತೆ ಅಂತೇಳಿ ಹೇಳ್ಕೊಂಡು ಹಿಂಗೆ ಬಂದಿರೋದು. ನೋಡ್ರಿ ಎಂತೆಂಥ ಜನ ಇರ್ತಾರೆ. ಇಂಥದಕ್ಕೆಲ್ಲ ಯಾವತ್ತೂ ಮರಳಾಗಬಾರ್ದು, ನಂಬಬೇಕು ಶಾಸ್ತ್ರ ಅದೆಲ್ಲನ. ಹ್ಞೂ ಅದು ಯಾರ ಹತ್ರ ಹೋಗಿ ಕೇಳಬೇಕು ಅಂದಕ್ಕಂತಲೇ ಇರ್ತಾರೆ. ಅಂಥವ್ರ ಹತ್ರ ಹೋಗಿ ಕೇಳ್ಕೊಂಡು ನಾವು ಮಾಡಬೇಕು ಒಳ್ಳೆ ಕೆಲಸಗಳು ಅಂಥವೆಲ್ಲ ಶಾಸ್ತ್ರ ಅದೆಲ್ಲ ಕೇಳ್ಕೊಂಡೇ ಮಾಡಬೇಕು. ಆದರೆ ಹಿಂಗೆ ಕೆಡಿಸ್ಬೇಕು ಅಂತಲೇ ಈ ರೀತಿ ಬರ್ತಾರೆ. ಹ್ಞೂ ಮತ್ತು ಈ ರೀತಿ ಎಲ್ಲನ ಬಂದು ಸುಮ್ಮನೆ ಇಲ್ಲದೆಲ್ಲನ ನಮ್ಮ ಮನಸ್ಸಿಗೆ ನೋವಾಗೋ ಥರ ಹೇಳೋದು, ಒಂಥರ ಏನೋ ನೆಗೆಟಿವ್ ಆಗಿ ಹೇಳ್ತಿರ್ತಾರೆ. ನಮ್ಗೆ ಅವಾಗ ಒಂಥರ ಭಯ ಅನ್ನೋದಾಗುತ್ತೆ ಈ ರೀತಿ. ಹ್ಞೂ ಇಂಥದ್ದೆಲ್ಲನ ಹಿಂಗೆ ಬಂದಿರೋರ ಹತ್ರ ಯಾವತ್ತೂ ನಂಬಾರ್ದು. ಹಿಂಗೆ ವೇಷ ಧರಿಸ್ಕೊಂಡು ಬರೋದು ಜಾಸ್ತಿ. ಹ್ಞೂ ಇವಾಗ ಕಳ್ಳರೂ ಬರ್ತಾರೆ, ಕಳ್ಳರೂ ಇದೇ ರೀತಿ ವೇಷ ಧರಿಸ್ಕೊಂಡು ಬರ್ತಾರೆ, ಎಲ್ಲ ಹಾಳು ಮಾಡ್ತಾರೆ. ಹ್ಞೂ ಒಳ್ಳೆಯವ್ರಿಗೂ ಕೆಟ್ಟ ಹೆಸರು ಥರ ಥರ ಮಾಡ್ತಾರೆ. ಈಗಿನ ಪ್ರಪಂಚದಲ್ಲಿ ತುಂಬ ಎಚ್ಚರಿಕೆಯಾಗಿದ್ದರೆ ಮಾತ್ರ ಇವಾಗಿನ ಪ್ರಪಂಚದಲ್ಲಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ, ತಪ್ಪದೆ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ tata, thank you, tata, bye bye, see you.